Hi all, welcome back to my YouTube channel. ಇವತ್ತಿನ vlog ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ ಸ್ವಲ್ಪ ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸರಿ, ರೆಸಿಪಿ ಜೊತೆಗೆ ಇವತ್ತಿನ vlog ನ ಶುರು ಮಾಡೋಣ ಅಂತ. ನಿನ್ನೆ ಊರಿಗೆ ಹೋಗಿದ್ರಲ್ಲ, ಸೊಪ್ಪೆಲ್ಲ ತಂದಿದ್ದಾರಲ್ಲ, ಬಟ್ಟೆ ಎಲ್ಲ ಹಾಕಿಟ್ಟಿದ್ದೀನಿ ನೋಡಿ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಎತ್ತಿಟ್ಕೋಬೇಕು. ಹಾಗೆ ಇವರು ಊರಿಂದ ಒಂದು ಸ್ಪೆಷಲ್ ಆಗಿರೋ ಒಂದು ಇದನ್ನು ತಂದಿದ್ದಾರೆ. ಏನು ಅಂತ ಕೇಳಿಸ್ಕೊಂಡ್ರೆ ನೀವು ನಗ್ಬೋದು, ಇಲ್ಲಾಂದರೆ ಆಶ್ಚರ್ಯ ಆಗ್ಬೋದು, ಇದು ಬೇಕಾ ಅಂತ ಕೇಳ್ಬೋದು, ಗೊತ್ತಿಲ್ಲ. ಅದೇನು ಅಂತ ನಾನು ಅಡುಗೆ ರೆಸಿಪಿ ತೋರಿಸಾದ್ಮೇಲೆ ಹಾಕ್ತೀನಿ. ಪ್ರಗತಿಗೆ ನಾಳೆ ಎಕ್ಸಾಮ್, ಇವತ್ತು ರಜಾ, ಒಂದಿನ ರಜಾ ಒಂದಿನ ಎಕ್ಸಾಮ್. ಸೊ ಅದಕ್ಕೆ ಓದ್ಕೊತಾ ಇದ್ದಾರೆ. ಪ್ರೀತಾ ಮಲಗಿದ್ದಾನೆ. ನಮ್ಮನೆಯವ್ರು ಸ್ವಲ್ಪ ಹೊರಗಡೆ ಹೋದರು, ಏನೋ ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು. ಅವ್ರಿಗೆ ಸ್ವಲ್ಪ ಹೆಲ್ತ್ ಚೆಕಪ್ ಇತ್ತು, ಹಂಗಾಗಿ ಹಾಸ್ಪಿಟಲ್ಗೆ ಹೋಗಿದ್ರು, ಕೆಲ್ಸಕ್ಕೆ ಹೋಗಿಲ್ಲ. ಸೊಪ್ಪು ಎಷ್ಟೊಂದು ತಂದಿದ್ದಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಎತ್ತಿಟ್ಕೊಬೇಕು. ಆದಷ್ಟು ನಾನು ಇವಾಗ ಫ್ರಿಜ್ ಯೂಸ್ ಮಾಡೋದು ಒಂದೇ ಇದಕ್ಕೆ, ಮೊಸರು, ಮಜ್ಜಿಗೆ, ಆ ಥರ ಹಾಲು ಎತ್ತಿಡೋದಕ್ಕೆ. ಹಾಲು ಜಾಸ್ತಿ ಇಡಲ್ಲ, ಯಾಕೆ ಅವತ್ತಿಂದ ಅವತ್ತೇ ಖಾಲಿ ಆಗುತ್ತೆ. ಅದೊಂದಕ್ಕೆ ಮಾತ್ರನೇ ಇಷ್ಟು ದೊಡ್ಡ ಫ್ರಿಜ್ ಆನ್ ಆಗಿದೆ ಇವಾಗ. ಇನ್ನೇನು ಏನು ಮಾಡ್ತಾಯಿದ್ದೀನಿ ಗೊತ್ತಾ, Palak Egg Gravy ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೈಡ್ ಡಿಶ್ ಎಲ್ಲ ಮಾಡಿಕೊಂಡು ಇವತ್ತಿನ vlog ನ ಶುರು ಮಾಡ್ತಾಯಿದ್ದೀನಿ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಇನ್ನು ಮಧ್ಯಾಹ್ನಕ್ಕೆ Palak Gravy ಮಾಡ್ತಾಯಿದ್ದೀನಿ, ಎಗ್ ಹಾಕ್ಬಿಟ್ಟು. ಪಾಲಕ್ ಸೊಪ್ಪು ತೊಗೊಂಡು ಬಂದಿದ್ರು. ಅದೆಲ್ಲ ಏನಂತಂದರೆ ಊರಿಂದ ತಂದಿರೋ ಯಾವ ಸೊಪ್ಪು ಕ್ಲೀನ್ ಮಾಡಿ ಇಟ್ಟಿರಲಿಲ್ಲ. ಫಸ್ಟ್ ಪಾಲಕ್ನೇ ಖಾಲಿ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ಒಂದು ಪೇಸ್ಟ್ ರೆಡಿ ಮಾಡಿಕೊಂಡು ಎಣ್ಣೆಗೆ ಸ್ವಲ್ಪ ಚಕ್ಕೆ ಹಾಕಿ ರುಬ್ಬಿರೋ ಪೇಸ್ಟನ್ನು ಹಾಕೊಂಡಿದ್ದೀನಿ. ಇನ್ನು ಪಾಲಕ್ ಸೊಪ್ಪನ್ನು ಬಿಸಿ ನೀರಲ್ಲಿ ಬೇಯಿಸ್ಬಿಟ್ಟು ಹಾಕೋದಕ್ಕಿಂತ ಹಸಿದನ್ನು ರುಬ್ಬಿ ಮತ್ತೆ ಬೇಯಿಸ್ಕೊಂಡ್ರೆ ಸರಿ ಅಂತ ಅನ್ಸುತ್ತೆ. ನನಗೆ ಡಾಕ್ಟರ್ ಐರನ್ ಅಂಶ ಕಮ್ಮಿ ಇದ್ದಾಗ ಅವ್ರು ಹೇಳಿದ್ರು, ಪಾಲಕ್ ಸೊಪ್ಪನ್ನ ಜಾಸ್ತಿ ನೀರಲ್ಲಿ ಬೇಯಿಸಂಗಿಲ್ಲ, ಜಸ್ಟ್ ಬಿಸಿ ನೀರಲ್ಲಿ ಅದ್ದಿ ತಿಂದರೆ ಒಳ್ಳೇದು, ಬೇಗ ನಿಮಗೆ ಜಾಸ್ತಿ ಐರನ್ ಅಂಶ ಕೂಡುತ್ತೆ ಅಂತ. ಇನ್ನು ಮೊಟ್ಟೆ ಬೇ ಬಾಯ್ಲ್ ಮಾಡ್ಕೊಂಡಿದ್ದೆ, ಅದನ್ನು ಈ ಥರ ಕಟ್ ಕಟ್ ಮಾಡಿ ಇಟ್ಕೊಳ್ತೀನಿ. ಮಸಾಲ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಗ್ರೇವಿಯಲ್ಲಿ ಹಾಕಿದಾಗ ಮೊಟ್ಟೆ ಇನ್ನೂ ಟೇಸ್ಟಾಗಿರುತ್ತೆ. ಇನ್ನು ಇಲ್ಲಿ ನಾನು ಪೊಟ್ಯಾಟೊ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೊಟ್ಟೆ ಫ್ರೈ ಮಾಡಿ ಇಟ್ಟಿದ್ದಲ್ಲ, ಅದೇ ಎಣ್ಣೆಗೆ ಆಲೂಗೆಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಪಾಲಕ್ ಗ್ರೇವಿ ಚೆನ್ನಾಗಿ ಬೆಂದ ಮೇಲೆ ಲಾಸ್ಟಲ್ಲಿ ನಾನು ಮೊಟ್ಟೆ ಹಾಕ್ಕೊಳ್ತೀನಿ. ಇನ್ನು ಈ ಆಲೂಗೆಡ್ಡೆ ಫ್ರೈಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಜೀರಿಗೆ ಪುಡಿ, ಜೀರಿಗೆ ಪುಡಿನ ಮನೆಯಲ್ಲೇ ಹುರಿದು ಪೌಡರ್ ಮಾಡ್ಕೊಂಡಿರೋದು, ಸ್ವಲ್ಪ ಅರಿಶಿನ ಪುಡಿ, ಇಷ್ಟು ಮೇಲೆ ಸ್ವಲ್ಪ ಕಸೂರಿ ಮೇಥಿ ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯೋ ತನಕ, ಅಂದರೆ ಆಲೂಗೆಡ್ಡೆ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡ್ರೆ ಸೈಡ್ ಡಿಶ್ ರೆಡಿ ಆಗಿಬಿಡುತ್ತೆ. ಇನ್ನು ಎಲ್ಲ ಥರದ ತರಕಾರಿ ಇತ್ತಲ್ಲ, ಕ್ಯಾರೆಟ್ ಇತ್ತು, ಮೂಲಂಗಿ ಇತ್ತು, ಸೌತೆಕಾಯಿ, ಬೀಟ್ರೋಟ್ ಎಲ್ಲನೂ ಹಾಕಿ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಪೆಪ್ಪರ್ ಬೇಕಂದ್ರೆ ಹಾಕೊಬೋದು. ಒಂದು ಸಲಾಡ್ ರೆಡಿ ಮಾಡಿಕೊಂಡೆ. ಇಲ್ಲ ಆಲೂಗಡ್ಡೆ ಕೂಡ ಫ್ರೈ ಆಯಿತು. ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೆ, ಬೇಕಂದ್ರೆ ಇದಕ್ಕೆ ಚಪಾತಿ ಕೂಡ ಮಾಡ್ಕೋಬಹುದು. ತುಂಬ ಟೇಸ್ಟಿಯಾಗಿ ಬರುತ್ತೆ, ಆರಾಮಾಗಿರುತ್ತೆ. ನಿಮಗೆ ಏನು ಪಾಲಕ್ ಚಿಕನ್ ತಿಂದಂಗೆ ಹೆಂಗಿರುತ್ತೋ ಹಾಗೆ ಈ ಒಂದು ರೆಸಿಪಿ. ಇದಕ್ಕೆ ಬೇಕಂದ್ರೆ ನೀವು ಚಿಕನ್ ಕೂಡ ಆ್ಯಡ್ ಮಾಡ್ಕೋಬೋದು.
ಇವತ್ತು ಮಧ್ಯಾಹ್ನದ ಊಟಕ್ಕೆ ಇಷ್ಟ ಆಗಿತ್ತು. ಆಲೂ ಫ್ರೈ ತುಂಬ ಫೇವ್ರೇಟು ನಮ್ಮ ಮನೇಲಿ ಎಲ್ಲರಿಗೂ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯ ಮಾಡ್ತಾನೆ ಇರ್ತೀನಿ ನಾನು. ಆಲೂಗೆಡ್ಡೆ ಇದ್ದಾಗೆಲ್ಲ ಮಾಡ್ತೀನಿ. ಅದ್ರ ಜೊತೆಗೆ ಏನಾದರೂ ತರಕಾರಿ ಹಿಂಗೆ ಉಳಿದಿದ್ರೆ ಈ ಥರ ಸಲಾಡ್ ಕೂಡ ಮಾಡ್ಕೋಬೋದು.
ಏ ಯಾರಿದು ನಿದ್ದೆ ಮಾಡ್ತಾ ಇರೋದು?
ಬಾ ಎದ್ದೇಳು, ಸಾಕು, ಟೈಮ್ ಆಯ್ತು. ಹಬ್ಬ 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 ಬಾ. ಏ ಎದ್ದು ಅಂದ ತಕ್ಷಣ ಎದ್ಬಿಟ್ಟೆ. ಹ್ಮ್ ಎದ್ದು ಅಂದ ತಕ್ಷಣ ಎದ್ಬಿಟ್ಟಲ್ಲ ಇವತ್ತು. ಬೇಗ ಎಬ್ರಿಸಿದೀವಿ ಇವತ್ತು. ಸ್ವಲ್ಪ ಊಟ ಮಾಡಿಸ್ಬೇಕು, ನಮ್ದೆಲ್ಲ ಊಟ ಆಯಿತು. ಸುಮ್ಮನೆ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಊಟ ಮಾಡೋ ಟೈಮಲ್ಲಿ ಎಬ್ರಿಸಕ್ಕೆ ಹೋಗಲ್ಲ. ಇವಾಗ ಎದ್ದಾನೆ, ಈಗ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕು. ಹಾಗೆ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಬರ್ತೀನಿ. ಇನ್ನೊಂದೇನು ಅಂತಂದರೆ ನನಗೆ ಬೆಳಗ್ಗೆ ನಾಷ್ಟ ಒಂಚೂರು ಹೆಂಗಾದ್ರೂ ಪರವಾಗಿಲ್ಲ, ನೈಟ್ ಅಂತೂ ಊಟ ಏನು ಅಷ್ಟಕ್ಕಷ್ಟೇ, ಮಧ್ಯಾಹ್ನದ ಊಟ ಹೊಟ್ಟೆ ತುಂಬ ಆಗಬೇಕು, ಅದು ಒಂದು ಚೆನ್ನಾಗಿ ಇರ್ಬೇಕು ನನಗೆ ಊಟ. ಸೊ ಇನ್ನು ಸ್ವಲ್ಪ ಸೊಪ್ಪೆಲ್ಲ ಸೋಸಿ ಎಲ್ಲ ಎತ್ತಿಟ್ಕೊಳ್ಳೋದಿದೆ, ಅದನ್ನೆಲ್ಲ ಎತ್ತಿಟ್ಕೊಬೇಕು. ನೀನು ಅಷ್ಟ್ರಲ್ಲಿ ಊಟ ಮಾಡಿಬಿಡು, ಆಮೇಲೆ ನಿಂಗೆ ಸ್ನಾನ ಮಾಡಿಸ್ತೀನಿ. ನನ್ನ ಮಗನ ಕೂದಲೆಲ್ಲ ಎದ್ದು ನಿಂತ್ಕೊಂಡಿರತ್ತೆ, ಏನು ಮಾಡೋದು. ಸ್ವಲ್ಪ ದಿನ ಅಷ್ಟೇ ಮುಡಿ ಕೊಡೋದೇ, ಇನ್ನು ಎಕ್ಸಾಮ್ ಮುಗೀತಾ ಇದೆ ಅಕ್ಕಂದು ಹೋಗೋದೆ. ಹಾಂ ಸರಿ, ಎದ್ದೇಳು ಹೋಗೋಣ, ಊಟ ಮಾಡಿಬಿಟ್ಟು ಪಾರ್ಕಿಗೆ ಹೋಗೋಣ. ಓಕೆ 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 ಮಮ್ಮಿ ಅನ್ನು. ಗುಡ್. ಇನ್ನು ಊಟ ಎಲ್ಲ ಆಯ್ತಲ್ಲ, ಸ್ವಲ್ಪ ಸೊಪ್ಪೆಲ್ಲ ಇತ್ತು, ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಇದಕ್ಕೆಲ್ಲ ನಾವು ಮಾರೋದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ, ನಮಗೆ ಮಾತ್ರ ನಾವು ಯಾವುದೇ ಔಷಧಿ ಕೆಮಿಕಲ್ ಹಾಕಲ್ಲ, ಹಾಗೆ ಇದು ಮಾಡ್ಕೊಳ್ಳೋದು. ಮತ್ತು ಈ ಸರಿಯಿಂದನೂ ಏನೋ ನಮ್ಮದು ಮಾವಿನ ಗಿಡ ಎಲ್ಲ ಕೊಡ್ತಾರಲ್ವಾ, ಅದಕ್ಕೆಲ್ಲ ನಾವು ಅಂದರೆ ಬೇರೆಯವ್ರಿಗೆ ಕೊಡ್ತಾ ಇದ್ರು. ಅವ್ರು ಏನು ಮಾಡ್ತಾರೆ ಅಂತಂದರೆ ಇವಾಗ ಅವ್ರಿಗೇನು ವ್ಯಾಪಾರ ಅಲ್ವಾ, ಚೆನ್ನಾಗೇ ಕಾಯ್ಬೇಕಷ್ಟೇ ಅವ್ರಿಗೆ. ಹೆವಿ ಕೆಮಿಕಲ್ ಹೊಡಿತಾರೆ, ಅದರಿಂದ ಭೂಮಿನೂ ಹಾಳಾಗತ್ತಲ್ವಾ. ಸೊ ಅದಕ್ಕೆ ನೆಕ್ಸ್ಟ್ ಟೈಮಿಂದ ಯಾರಿಗೂ ಕೊಡೋದು ಬೇಡ, ನಾವೇ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದಾರೆ. ಈಗೇನು ಗೊತ್ತಾ, ಲಾಸ್ಟ್ ಟೈಮು ಇಲ್ಲೇನೆ ಎಲ್ಲಿ ಕೊಡಗುಯಿಂದ ತರಿಸಿದ್ರಲ್ಲ, ಅಲ್ಲಿಂದ ತರಿಸಿ ಇಲ್ಲಿ ಸೇಲ್ ಮಾಡಿದ್ದಾರೆ ಆಲ್ಮೋಸ್ಟ್, ಓಕೆನಾ.
ಹ್ಞೂ
ಸೊ ನಾವು ಅದೇ ತರ ಯಾವುದೇ ಪೆಸ್ಟಿಸೈಡ್ಸು ಕೆಮಿಕಲ್ಸು ಹಾಕ್ದಲೆ ಆಫರ್ ಮಾಡಿದ್ರೆ, ಯಾಕೆ ಅಂತಂದ್ರೆ ಇವಾಗ ಈಗ ನಾನು ಸೇಫಾಗಿ ಬೆಳೆಸ್ಬಿಟ್ಟು ಮತ್ತೆ ಕೆಮಿಕಲ್ ಹಾಕೋರ ಹತ್ರನೇ ಕೊಟ್ರೆ ಅವ್ರೇನ್ ಮಾಡ್ತಾರೆ ಹೇಳಿ, ಮತ್ತೆ ಕೆಮಿಕಲ್ ಹೊಡೆದ್ಬಿಟ್ಟೆ ಮಾರ್ತಾರೆ. ಅದ್ರ ಬದಲು ನಾವೇ ಸೇಲ್ ಮಾಡೋಣ ಅಂತ ಅನ್ಕೊಂಡಿದ್ದಾರೆ. ನೋಡೋಣ, ನೆಕ್ಸ್ಟ್ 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 ಟೈಮ್ ಇಂದಾನೆ, ನೆಕ್ಸ್ಟ್ ಇಯರ್ ಇಂದ ಯಾರಿಗೂ ಕೊಡೋದು ಬೇಡ ಅಂತ.
ಈಗ ಆಲ್ರೆಡಿ ನಂದು ತೋಟಕ್ಕೆ ಮತ್ತು ಇಲ್ಲಿ ತೆಂಗಿನ ತೋಟಕ್ಕೆಲ್ಲ ಅಲ್ಲ ಟೂ ಇಯರ್ ಆಯ್ತಲ್ಲ, ಏನೂ ಹಾಕ್ಸಿಲ್ಲ.
ನಮ್ಮ ಇದಕ್ಕೆಲ್ಲ ಎಂತಕ್ಕೂ ಏನೋ ಹಾಕ್ಸಲ್ಲ. ಹ್ಮ್ ಎರಡು ವರ್ಷ ಆಯ್ತು ಎಲ್ಲ ಹಂಗೆ.
ಸದ್ಯಕ್ಕೆ ಮಾವಿನ ತೋಟಕ್ಕೆ ಮಾತ್ರ ಅದು ಕೊಡ್ತಾ ಇದೀವಲ್ಲ.
ಅವ್ರು ಕೊಡ್ತಾ ಇರೋದಕ್ಕೆ ಅವ್ರು ಹಾಕೊಂತಾರೆ ಕೆಮಿಕಲ್.
ಕೆಳಗಡೆ ಭೂಮಿಗೂ ಏನು ಹಾಕ್ಸಿಲ್ಲ ಅಲ್ವಾ, ಓನ್ಲಿ ಗಿಡದ ಮೇಲೆ ಮಾತ್ರ, ಹೂವಿಗೆ ಮಾತ್ರ ಹೂವು ಚೆನ್ನಾಗಿ ಕಚ್ಲಿ ಅಂದ್ಬಿಟ್ಟು ಕಾಯಿ ಅದು ಹೂವಿನ ಮೇಲೆಲ್ಲ ಇದು ಮಾಡ್ತಾರೆ, ಸ್ಪ್ರೇ ಮಾಡ್ತಾರೆ ಕೆಮಿಕಲ್ನ.
ಹ್ಮ್ ಹ್ಮ್ ಅದನ್ನು ಜೀವಾಮೃತ ಸ್ಪ್ರೇ ಮಾಡಿದ್ರೆ ಹೂವು ಕಚ್ತವೆ ಅಂತ ಹೇಳ್ತಾರೆ, ಅದನ್ನ ಮಾಡೋಣ ಅಂತ.
ಕಚ್ಚುತ್ತೆ, ಒಂದು ಇಳುವರಿ ಕಮ್ಮಿ ಬರುತ್ತೆ. ಹ್ಞೂ
ಇದು ಎಲ್ಲ ತಂದಿದ್ದಾರೆ ಒಂದಿಷ್ಟು ತರಕಾರಿ ಎಲ್ಲ.
ಅದಕ್ಕೆ ಸ್ವಲ್ಪ ಸೋಸ್ ಎತ್ತಿಟ್ಕೊಂಡ್ಬಿಟ್ರೆ ಕೆಲಸ ಈಸಿ ಆಗ್ಬಿಡತ್ತೆ. ಅಲ್ಲೇ ಇದ್ರೆ ಸೊಪ್ಪು ಬೇಗ ಹಾಳಾಗತ್ತೆ, ಮತ್ತೆ ಅರ್ಜೆಂಟಲ್ಲಿ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಏನಪ್ಪಾ ಎಲ್ಲಿದೀಯಾ? ಅಲ್ಲಿದೀಯಾ ನಿನ್ನ? ಏ ಎಲ್ಲೋ ಕಾಣಿಸ್ತಾ ಇದೆಯಾ? ಬೀಳಿಸ್ತೀನಿ ನೋಡಿ ನಿನ್ನೀಗ. ಬೀಳಿಸ್ಲಾ? ಹ್ಮ್ ಕೆಲಸ ಮಾಡ್ಬೇಕಾ ಬೇಡವಾ? ನಾನು ಕೆಲಸ ಮಾಡ್ಲಾ ಬೇಡವಾ? ಬೀಳಿಸ್ತೀನಿ ಈಗ, ಬೀಳಿಸ್ತೀನಿ. ಸಾಕು ಚಿನ್ನು, ಸಾಕು ಸಾಕು ಮಾಡು, ಸಾಕು.
ಪ್ರೀತಿ ತಾಕು.
ಬೀಳ್ತೀಯ ಮಗ್ನೆ. ಇನ್ನು ಪ್ರೀತಮ್ನ ಪಾರ್ಕಿಗೆ ಕರ್ಕೊಂಡೋಗಿ ಅವ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅವ್ನ ಜೊತೆ ಆಟ ಆಡ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಕಳೆದು ಆಮೇಲೆ ಬಂದ್ವಿ. ಇನ್ನು ಊರಿಂದ ಸ್ವಲ್ಪ ಜೋಳ ತೊಗೊಂಡು ಬಂದಿದ್ರು, ಇನ್ನು ಇಟ್ಟರೆ ಹಂಗಂಗೆ ಅಲ್ಲೇ ಇದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸಂಜೆ ಬೇಯಿಸ್ಕೊಳ್ತಾ ಇದ್ದೀನಿ. ಇವತ್ತು ಸಂಜೆ ಜೋಳನೇ, ಯಾಕೆಂದರೆ ನನ್ನ ಹಸ್ಬೆಂಡ್ ಹೊರಗಡೆ ಹೋಗಿದ್ರು, ಅವ್ರು ಇರಲಿಲ್ಲ. ಇನ್ನು ಪ್ರಗತಿ ನಾನಿಬ್ಬರೇ ಇದ್ದಿದ್ದು. ಅವ್ರು ನೇಟ್ ಲೈಟ್ ಸಾರಿ ಲೇಟ್ ನೈಟ್ ಬಂದರೆ ಊಟ ಮಾಡೋದಿಲ್ಲ, ಹಾಗೆ ಮಲಗ್ತಾರೆ. ಹಾಗಾಗಿ ಸ್ವಲ್ಪ ಜೋಳ ಬೇಯಿಸ್ಕೊಳ್ತಾ ಇದ್ದೀನಿ. ಜೋಳ ಅಥವಾ ಏನಾದರೂ ಜೋಳದ ಜೊತೆಗೆ ತರಕಾರಿ ಅಥವಾ ಫ್ರೂಟ್ಸ್ ಏನೇ ತಿಂತೀನಿ ಅಂತಂದರು ಸಂಜೆ ಜೋಳ ತಿನ್ಕೊಂಡ್ಬಿಡ್ಬೇಕು, ಯಾಕೆಂದರೆ ಜೋಳ ಸ್ವಲ್ಪ ಡೈಜೆಷನ್ ಆಗೋದು ಲೇಟು. ಹಾಗಾಗಿ ನಾನು ಅದನ್ನು ಸಂಜೆಗೆ ಎಲ್ಲರಿಗೂ ಕೊಟ್ಬಿಡೋಣ ಅಂತ ಬೇಯಿಸಿಟ್ಟೆ. ಅದ್ರ ಜೊತೆಗೆ ಸ್ವಲ್ಪ ಈ ನೀರೆಲ್ಲ ತುಂಬಿಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ತಾಮ್ರ ಹಿತ್ತಾಳೆ ಪಾತ್ರೆಗಳಿತ್ತು. ಮನೇಲಿ ಜಾಸ್ತಿ ಜಾಸ್ತಿ ದೊಡ್ಡ ದೊಡ್ಡ ಪಾತ್ರೆಗಳು ಕಡಿಮೆ ನಮ್ಮ ಮನೇಲಿ, ಹಾಗಾಗಿ ಇರೋ ಹಿತ್ತಾಳೆ ಪಾತ್ರೆ ಮತ್ತು ತಾಮ್ರದ್ದನ್ನೇ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ಳೋಣ ಅಂತ ಎಲ್ಲ ಹೇಳ್ಬಿಟ್ಟು ಅದು ಸ್ವಲ್ಪ ಸಬೀನಾ ಬರುತ್ತಲ್ಲ, ಆ ಪೌಡರ್ ಹಾಕಿ ಚೆನ್ನಾಗಿ ಉಜ್ಜು ಎಲ್ಲ ತೊಳೆದು ಬೆಳ್ಳಗೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅದೇನೋ ನಮ್ಮ ಮನೆ ನೀರಿಗೆ ಬೆಳ್ಳಗೆ ಆಗಲ್ಲ. ಇವಾಗ ಯಾಕೆ ಇದನ್ನು ವಾಶ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕುಡಿಯೋ ನೀರು ತುಂಬೋದಕ್ಕೆ ಇದು ಅಮ್ಮ ಮನೆಯಿಂದ ತಗೊಂಡ್ ಬಂದಿದೆ. ಇದು ಹಿತ್ತಾಳೆ ಮತ್ತೆ ತಾಮ್ರದ ಒಂದು. ಅವಾಗೆಲ್ಲ ನೀರ್ ತುಂಬ್ತಾ ಇದ್ರು, ಕೊಳಗ ಅಂತ ಹೇಳ್ತಾರೆ. ಅದ್ ನಿಮ್ಗೇನ್ ಗೊತ್ತಾಗತ್ತಾ ಇಲ್ವೋ, ಆ ಕಡೆ ಇಟ್ಟಿದ್ನಲ್ಲ ಅದು ಕೊಳಗ. ಇದು ಬಂದ್ಬಿಟ್ಟು ಮುದ್ದೆ ಮಾಡ್ತಿದ್ರಂತೆ ನಾವಮ್ಮ ಅವಾಗ, ಇದ್ರೊಳಗೆ ಮುದ್ದೆ ಮಾಡಕ್ಕೆ ಅಂತ ಈ ಹಿತ್ತಾಳೆ ಪಾತ್ರೆ ಯೂಸ್ ಮಾಡ್ತಾ ಇದ್ರು. ಈ ಹಿತ್ತಾಳೆ ಹಿತ್ತಾಳೆ ಇದ್ರಲ್ಲಿ ನೀರ್ ಕುಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಹಿತ್ತಾಳೆ ಜಗ್ಗು, ಹಿತ್ತಾಳೆ ಬಿಂದಿಗೆ, ಹಿತ್ತಾಳೆ ಎಲ್ಲ ಲೋಟ ಎಲ್ಲ ತಗೊಳ್ತಾರಲ್ಲ. ಸೊ ನಾನು ಅಮ್ಮ ಮನೇಲಿ ಬಂದಿದ್ದೆ ನೋಡಿ, ನೀವು ಯಾವಾಗ್ಲೂ ಅಮ್ಮ ತಾಮ್ರದ್ದು ಹಿತ್ತಾಳೆದೆ, ಅದು ಹಿತ್ತಾಳೆದೇನೆ, ಆ ಥರದ್ ನನಗ್ ಬೇಕಾಗಿತ್ತು ತಗೊಬೇಕು ಅಂತ ಅಂದೆ. ಇರೋದಿಷ್ಟು ಜನ ಈ ಚಿಕ್ಕದಾಗ್ ಚೆನ್ನಾಗಿದೆ, ಇದನ್ನ ಇಟ್ಕೋ, ಕ್ಲೀನ್ ಮಾಡ್ತಾ ಮಾಡ್ತಾ ಹೋಗುತ್ತೆ ಇದು ಅಂತ ಅವತ್ ತಗೊಂಡ್ ಬಂದಿದ್ದಕ್ಕೆ ಇವತ್ತು ನೀರ್ ತುಂಬಿಸ್ತಾ ಇದ್ದೀನಿ. ಹ್ಮ್ ಯಾಕೆ ಅಂತ ಅಂದ್ರೆ ನಮ್ಮ ಮನೆಯಲ್ಲಿ ಫಿಲ್ಟರ್ ನೀರು ಬರ್ತಾ ಇದೆಯಲ್ಲ, ಆ ನೀರಿಂದ ಸ್ವಲ್ಪ ಜಾಸ್ತಿ ಸಮಸ್ಯೆಗಳಾಗ್ತಾ ಇದೆ ಅಂತ ಡಾಕ್ಟರ್ ಹೇಳಿದ್ರು. ಅದಾದ್ಮೇಲೆ ಅವ್ರು ಹೇಳಿದ್ರು ಕಾವೇರಿ ನೀರ್ ಬಂದ್ರೆ ಅದು ತುಂಬಾ ಬೆಸ್ಟು ಹಂಗೆ ಹಿಂಗೆ ಅಂತ. ನನ್ಗೆ ಹೇರ್ ಫಾಲು ಹೇರ್ ಡ್ರೈ ಆಗೋದಕ್ಕೂ ಮೇನ್ ಕಾರಣ ನಮ್ಮ ಫ್ಲಾಟಲ್ಲಿರೋ hard water, heavy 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 hard water. ಅದರಿಂದ ನನ್ನ ಕೂದಲು ಇಷ್ಟು ಡ್ರೈ ಆಗಿರೋದು. ನಾನು ಈ ಮನೆಗೆ ಬಂದಾಗ ನಂದು ಇಷ್ಟು ಡ್ರೈ ಇರಲಿಲ್ಲ, ಸಾಫ್ಟ್ ಇತ್ತು, ಆಮೇಲೆ ಮೀಡಿಯಮ್ ಇತ್ತು. ಓಕೆ ನಂದೇನೋ ಅಂತ ಅನ್ಕೊಳ್ತಾ ಇದ್ದೆ. ಈಗ ಪ್ರಗತಿ ಕೂದಲು ಸೇಮ್ ಅದೇ ತರ ಆಗ್ತಾ ಇದೆ. ಪ್ರಗತಿದ್ ಮೊದಲು ಹೆಂಗಿತ್ತು ಅಂತ ಅಂದ್ರೆ ಸ್ಟ್ರೈಟ್ನಿಂಗ್ ಮಾಡಿಸ್ದಾಗಿರುತ್ತಲ್ಲ ಅಷ್ಟು ಸ್ಟ್ರೈಟ್ ಆಗಿದ್ದು ಕೂದಲು ಫುಲ್ ಫುಲ್ ಪೊರ್ಕೆ ತರ ಆಗಿದೆ. ಅಂದ್ರೆ ಅಷ್ಟು ಹಾರ್ಡ್ ವಾಟರ್. ನೀವು ನೀರ್ ಕುಡಿತಾ ಇದ್ದೀರಲ್ಲ, ಅದ್ರಲ್ಲಿ ನಿಮ್ ಬಾಡಿಗೆ ಬೇಕಾಗಿರುವಂತ ಅಂದ್ರೆ ನೀರಿಂದ ಏನ್ ನಮ್ ದೇಹಕ್ಕೆ ಸಿಗುತ್ತಲ್ಲ ಅದ್ ನಿಮ್ಗೆ ಸಿಗ್ತಾ ಇಲ್ಲ ಅಂತ ಅಂದ್ರು. ಅಂದ್ರೆ ನನ್ ಹಲ್ಲು ತೋರ್ಸಿದ್ವಿ, ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಅದಕ್ಕೆ ಪ್ರಾಬ್ಲಮ್ ಇತ್ತು ಅಂತ ತೋರ್ಸಿದ್ವಿ. ಅವ್ರು ಹೇಳಿದ್ರು ಇಬ್ರದ್ದು ಸೇಮ್ ಸಮಸ್ಯೆ ಇದೆ, ಏನೋ ಒಬ್ರಿಗೊಂಥರ ಒಬ್ರಿಗೊಂಥರ ಅಂದ್ರೆ ಏನೋ ಬೇರೆ ರೀಸನ್ ಅನ್ಕೋಬೋದಾಗಿತ್ತು. ಇಬ್ರಿಗೂ ಹೆಂಗೆ ಅಟ್ ಎ ಟೈಮ್ ಹೆಂಗ್ ಒಂದೇ ತರ ಸಮಸ್ಯೆ ಬರಕ್ ಸಾಧ್ಯ ಅಂತ ಹೇಳ್ಬಿಟ್ಟು ಅದು ನೀರಿಂದ ಸಮಸ್ಯೆ ಅಂತ ಅಂದ್ರು. ಸರಿ, ಹೆಂಗೋ ವಾರಕ್ಕೊಂದ್ಸರಿ ಊರಿಗೆ ಹೋಗ್ತಾರಲ್ಲ, ಇದು ನಮ್ಮ ತೋಟದಲ್ಲಿರುವಂತಹ ಬೋರಿಂದ ತಗೊಂಡ್ ಬಂದಿರೋ ನೀರು, ಅದನ್ನ ತಗೊಂಡ್ ಬಂದಿದ್ದಾರೆ. ಸರಿ, ಸ್ವಲ್ಪ ಕುಡಿಯಕ್ಕಾದ್ರೂ ಸಾಕಲ್ಲ, ಊಟಕ್ಕೆ ಏನು ಬೇಡ, ಬಳಸೋದಕ್ಕೇನು ಬೇಡ, ಕುಡಿಯಕ್ ಸಾಕು ಅಂತ ಹೇಳ್ಬಿಟ್ಟು ಇದನ್ನ ತರಿಸಿ ಅದ್ರೊಳಗೆ ಹಾಕಿ ಇಟ್ಕೊಂಡು ಡೈಲಿ ಕುಡಿಯೋಣ ಅಂತ ಹೇಳಿ ಸುಮಾರು ಪ್ರತಿ ವರ್ಷನೂ ಅಂದ್ರೆ ತಿಂಗಳ ತಿಂಗಳಲ್ಲಿ ವಾರಕ್ಕೊಂದ್ಸರಿ ಹೋಗ್ತಾರೆ. ಅನ್ಯಾಯವಾಗಿ ಸುಮ್ಮನೆ ಹೋಗಿ ಸುಮ್ಮನೆ ಬರ್ತಿದ್ರು. ಯಾಕೆ ಎರಡು ಕ್ಯಾನ್ ಇಟ್ಕೊಂಡು ನೀರು ತಗೊಂಡ್ ಬಂದ್ರೆ ಕುಡಿಯೋಕ್ಕಾದ್ರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಈ ಥರ ಮಾಡ್ತಾ ಇದ್ದೀವಿ. ಇದು ಕೆಲವೊಬ್ರಿಗೆ ಫನ್ ಅನ್ಸ್ಬೋದು, ತಮಾಷೆ ಅನ್ಸ್ಬೋದು, ಅಥವಾ ವಿಚಿತ್ರ ಅನ್ಸ್ಬೋದು. ನೋಡೋಣ, ಅದರಿಂದ ನಾನು ಸ್ವಲ್ಪ ಏನಾದರೂ ಇಂಪ್ರೂವ್ಮೆಂಟ್ ಆಗುತ್ತಾ ಅಂತ ಅಷ್ಟೇ. ಈಗ ಅದಕ್ಕೆ ಹಾಕೊಂಡು ಕ್ಲೋಸ್ ಮಾಡಿ ನೀಟಾಗಿ ಇಟ್ಕೊಂಡು ಡೈಲಿ ಕುಡಿಯೋದು. ನಾನು ನಿಮ್ಗೆ ಹೇಳ್ದಾಗೆ ಫಸ್ಟು ಸಂಜೆ ಸ್ನ್ಯಾಕ್ಸ್ಗೆ ಜೋಳ ತಿಂದ್ಬಿಟ್ಟು, ಅಥವಾ ಜೋಳ ತಿಂದಿದ್ದು ಒಂದು ಅರ್ಧ ಗಂಟೆ ಮಲ್ಗೋಕೆ ಸ್ವಲ್ಪ ಹೊತ್ತು ಮುಂಚೆಗೇ ಫ್ರೂಟ್ಸ್ ತಿನ್ಬೋದು. ಯಾಕೆಂತಂದರೆ ಫ್ರೂಟ್ಸ್ ಬೇಗ ಡೈಜೆಷನ್ ಆಗುತ್ತೆ, ಜೋಳ ಸ್ವಲ್ಪ ಲೇಟಾಗಿ ಡೈಜೆಷನ್ ಆಗೋದ್ರಿಂದ. ಸಂಜೆಗೆ ಸ್ವಲ್ಪ ಉಪ್ಪು ಖಾರ ಮತ್ತು ನಿಂಬೆಹಣ್ಣಿನ ರಸ ಇತ್ತಲ್ಲ, ಅದನ್ನೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿ ಅವ್ರಿಗೂ ಕೊಟ್ಟೆ. ಇನ್ನು ರಾತ್ರಿಗೆ ನನಗೆ ಪೈನಾಪಲ್ ಅಷ್ಟೇ ಇತ್ತು, ಸರಿ ಅದನ್ನೇ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂತ. ಇನ್ನು ಮಕ್ಳಿಗೆ ಏನು ಮಾಡ್ತೀರಾ ಅಂತಂದರೆ, ನಮಗೆ ಎರಡು ಊಟ ಓಕೆನೆ, ಮಕ್ಳಿಗೂ ಅಷ್ಟು ಓಕೆ ಆಗುತ್ತೆ. ಆದರೆ ಪ್ರೀತಮ್ಗೆ ಪ್ರಗತಿಗೆ ಅದು ಓಕೆ ಆಗಲ್ಲ, ಹಂಗಾಗಿ ಅವ್ರಿಗೆ ಊಟ ಮಾಡಿಸ್ತೀನಿ.
ನೀನು ಮಾಡು ಮಗ್ನೆ, ಮಾಡು ಮಾಡು. ಕೈ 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 ನೋಡಲ್ಲಿ, ಅಕ್ಕನ ಕೈ ನೋಡು. ಹಾ ಹಾ ಮಾಡಿ ನಂಗೆ ನೋಡಲ್ಲಿ.
ದಿತ್ತಾಮ್ ತೈ ತೈ ತಾಮ್.
Bye.
ಹ್ಮ್ ಹಿಡಿ ಹಿಂಗೆ ಹಿಂಗೆ. ಹ್ಮ್ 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 ಹಿಂಗ್ ಮಾಡು ಮಾಡು, ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು. ಹ್ಮ್ ತಟಿ ತಮ್ ತಿತಾ ತೈ ತಟಿ ತಮ್ ತಿತಾ ತೈ.
ಲಾಸ್ಟ್ ವ್ಲಾಗಲ್ಲಿ ನಾನು ತಗೊಳ್ತಾ ಇದ್ದಿದ್ದಂಥ trifala churna ಬಗ್ಗೆ ತುಂಬ ಡೀಟೇಲ್ ಆಗಿ ಹೇಳಿ ಮತ್ತು ಲಿಂಕ್ ಹಾಕಿ ಅಂತ ಹೇಳಿದ್ರಿ. ನಾನು ಈ ವಿಡಿಯೋದಲ್ಲಿ ಲಿಂಕ್ ಹಾಕಿರ್ತೀನಿ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡ್ತಾ ಇರೋದು. ಸೊ ನಾನಿಲ್ಲಿ ಮೇನ್ ಯೂಸ್ ಮಾಡ್ತಾ ಇರೋದು ಹೇರ್ ಮತ್ತು ಸ್ಕಿನ್ಗೋಸ್ಕರ. ಇದನ್ನು ಮೇನ್ಲಿ ಡೈಜೆಷನ್ಗೆ ಮತ್ತು ಗಟ್ ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಾರೆ, ಮತ್ತು ಡಿಟಾಕ್ಸಿಫೈ ಮಾಡೋದಕ್ಕೆ ಬಾಡಿಯನ್ನು. ಇದನ್ನು ಬಾಡಿ ಡಿಟಾಕ್ಸಿಫೈ ಆದರೆ ಆಟೋಮೆಟಿಕ್ಕಾಗಿ ಎಲ್ಲನೂ ಚೆನ್ನಾಗೇ ಇರುತ್ತೆ, ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋಂಗಿದ್ರೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಜಸ್ಟ್ ಒಂದು ಇಷ್ಟು ಅಂದರೆ ಇಷ್ಟು ಗ್ರಾಮ್ ಅಂತಲೇ ಇರುತ್ತೆ. ಡೈಲಿ ಜಾಸ್ತಿ ತೊಗೊಳಂಗಿಲ್ಲ, ಹೈ ಡೋಸೇಜ್ ಆಗೋಂಗಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು ಯೂಟ್ಯೂಬಲ್ಲಿ, ಹಂಗೆ ನೀರಲ್ಲಿ ಕುಡಿಯೋಕ್ಕಾಗಲ್ಲ ಅಂದರೆ ಈ ಥರ ಹನಿ ಮಿಕ್ಸ್ ಮಾಡ್ಕೊಂಡು ಕುಡೀರಿ, ಈಸಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದು ನನಗೆ ಬೆಟರ್ ಅನಿಸ್ತು.
Morning.
Company, mommy.
Thank you.
Good morning mummy.
You.
ಏನದು?
Oh.
ಹ್ಞೂ.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಆ್ಯಶ್ ಗಾರ್ಡ್ ಜ್ಯೂಸ್ ಅಥವಾ ಕುಕುಂಬರ್ ಜ್ಯೂಸ್ ಅಥವಾ ವಾಟರ್ ಮೆಲನ್ನು ಅಥವಾ ಈ ಥರ ಎಳ್ನೀರು ಕುಡಿಯೋದ್ರಿಂದ ನಮ್ಗೆ ತುಂಬ ಒಳ್ಳೆಯದು. ಯಾಕೆಂತಂದರೆ ನಮ್ಮ ದೇಹ ಸೆವೆಂಟಿ ಪರ್ಸೆಂಟಷ್ಟು ನೀರಿಂದ ಆಗಿರೋದ್ರಿಂದ ನಾವು ಜಾಸ್ತಿ ನೀರಿನ ಅಂಶ ಇರುವಂತಹ ಪದಾರ್ಥಗಳನ್ನ ತಗೊಳ್ತಾ ಇದ್ದರೆ ಆದಷ್ಟು ನಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಊರಿಂದ ಹೋದಾಗೆಲ್ಲ, ಇಲ್ಲೆಲ್ಲ ಬಿಡಿ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟರು ಎಳ್ನೀರು ತುಂಬ ಟೇಸ್ಟಿಯಾಗಂತೂ ಇರೋದಿಲ್ಲ. ಹಾಗಾಗಿ ಊರಿಗೆ ಹೋದಾಗೆಲ್ಲ ಎಷ್ಟು ಸಾಧ್ಯನೋ ಅಷ್ಟು ಎಳ್ನೀರನ್ನು ತೊಗೊಂಡು ಬಂದು ಮಕ್ಕಳು ನಾವು ಎಲ್ಲ ಕುಡಿತೀವಿ. ಇನ್ನು ಪ್ರಗತಿ ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು. ಎಕ್ಸಾಮ್ ಮುಗಿಸಿ ಇನ್ನು ಬೇಗ ಬಂದ್ಬಿಡ್ತಾರೆ. ಎಕ್ಸಾಮ್ ಮುಗಿದ ತಕ್ಷಣನೇ ಸ್ಕೂಲ್ ಬಿಟ್ಬಿಡ್ತಾರೆ. ಫೈನಲ್ ಎಕ್ಸಾಮ್ ಅಲ್ವಾ, ಸ್ವಲ್ಪ ಏನಾಗಿತ್ತು ಅಂದರೆ ಫೀಸು ಕಟ್ಟೋದು ಏನೋ ಆ್ಯಪಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ಫೀಸ್ ಬ್ಯಾಲೆನ್ಸ್ ಹಾಗೆ ಉಳಿದ್ಬಿಟ್ಟಿತ್ತು. ಇನ್ನು ಎಕ್ಸಾಮ್ ಟೈಮಲ್ಲಿ ಫೀಸ್ ಕಟ್ಟಲೇಬೇಕು. ಮತ್ತು ಇನ್ನೊಂದು ಬೆಸ್ಟ್ ಏನಂತ ಅಂದರೆ ನಮ್ಮ ಸ್ಕೂಲಲ್ಲೆಲ್ಲ ಹೊರಗಡೆ ಸ್ಕೂಲ್ ಥರ ಕಟ್ಟಲೇಬೇಕು ಎಕ್ಸಾಮ್ ಕೂರ್ಸಲ್ಲ ಆ ಥರ ಡಿಮ್ಯಾಂಡ್ ಮಾಡೋದಿಲ್ಲ. ಆದಷ್ಟು ನಮಗೆ ಇನ್ಫಾರ್ಮ್ ಮಾಡಿದರು, ಬಟ್ಟು ಆ್ಯಪ್ ವರ್ಕ್ ಆಗ್ತಿರ್ಲಿಲ್ಲ. ಆ್ಯಪ್ ವರ್ಕ್ ಆಗಿಲ್ಲ ಅಂತ ಅಂದಾಗ ಡೈರೆಕ್ಟಾಗಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಹತ್ರ ಹೋಗಿ ಅವ್ರ ಹತ್ರನೇ ಏನು ಎತ್ತ ಅಂತ ವಿಚಾರಿಸಿ ಆಮೇಲೆ ನಾವು ಪೇ ಮಾಡಬೇಕು. ಸರಿ ಅಂತ ಹೇಳ್ಬಿಟ್ಟು ಹೋಗೋಕ್ಕೆ ಆಗಿರಲಿಲ್ಲ. ಸರಿ ಈ ಸರಿ ಹೋಗ್ಬಿಟ್ಟು ಕಟ್ಕೊಂಡು ಬರೋಣ ಅಂತ ಹೊರಟ್ವಿ. ಇದು ಪ್ರಗತಿ ಸ್ಕೂಲು.
ಅಕ್ಕ ಎಲ್ಲಿ? ಅಮ್ಮ
ಅವಾಗಿಂದ ಕಾಯ್ತಾ ಇದ್ವಿ.
ಇದು ಸ್ಕೂಲು. ಬರ್ತೀಯಾ ನೀನು ಸ್ಕೂಲ್ಗೆ?
Mummy.
ಏ ನೋಡು, ಬರ್ಬೇಕು ಮಗ್ನೆ, ಹಂಗ ಅನ್ಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ ಸ್ಕೂಲು. ಅಣ್ಣ ಫ್ರೆಂಡ್ಸು ಎಲ್ಲ ಇರ್ತಾರೆ ಇಲ್ಲಿ. ಓಕೆನಾ? ಓಕೆನಾ?
Okay.
ಹಾ, ಇಲ್ಲೇ ಇರ್ಬೇಕು ನೀನು. ಸ್ಕೂಲ್ ಇದು, ಇಲ್ಲೇ ಇರ್ಬೇಕು ನೀನು.
ಒಂದು ಹತ್ತು ಹದಿನೈದು ನಿಮಿಷ ಆಯಿತು. ಪ್ರಗತಿ ಜೊತೆ ಇರೋರು ಪ್ರಗತಿಗಿಂತ ತುಂಬ ಚಿಕ್ಕ ಹುಡುಗ, ಅಂದರೆ ನಮ್ಮ ಮನೆ ಹತ್ರದಿಂದ ಹೋಗೋದು ಇವರಿಬ್ಬರೇ. ನಾವೇನು ಮಾಡ್ತೀವಿ ಅಂತಂದರೆ ಪಿಕಪ್ಪು ಡ್ರಾಪ್ ಮಾಡಬೇಕಲ್ಲ, ನಮ್ಮ ಹಸ್ಬೆಂಡು ಕೆಲಸದಲ್ಲಿದ್ದಾಗ ಅವ್ರು ಒನ್ ವೀಕ್, ಅವ್ರ ಕೆಲಸದಲ್ಲಿದ್ದಾಗ ಅವ್ರ ಮಗನ ನಾವು ಕರ್ಕೊಂಡು ಬರ್ತೀವಿ. ಈ ಥರ ಡ್ರಾಪ್ ಇಬ್ಬರು ಸಪ್ರೇಟಾಗಿ ಮಾಡ್ತೀವಿ. ಬಟ್ ಕರ್ಕೊಂಬರ್ಬೇಕಾದ್ರೆ ಮಧ್ಯಾಹ್ನದ ಟೈಮ್ ಅಲ್ವಾ ಅಂತ ಹೇಳ್ಬಿಟ್ಟು ಒನ್ ವೀಕ್ ಅವರು ಒನ್ ವೀಕ್ ನಾವು ಕರ್ಕೊಂಡು ಬರ್ತೀವಿ. ಈ ಸರಿ ಏನಾಯಿತು ಅಂತಂದರೆ ನಾವು ಫೋನ್ ಮಾಡಿ ಪ್ರಗತಿಗೆ ಅಲ್ಲೇ ಉಳ್ಕೊಳಕ್ಕೆ ಕೇಳಿದ್ವಿ, ಬಸ್ ಹೋಗ್ಲಿ ನೀವು ಅಲ್ಲೇ ಉಳ್ಕೊ ಅಂತ. ಸೊ ಪ್ರಗತಿ ಉಳ್ಕೊಂಡಿದ್ದಕ್ಕೆ ಇಲ್ಲೇ ಬರ್ತಾರೆ ಅಂತ ಹೇಳ್ಬಿಟ್ಟು ಪಾಪ ಆ ಹುಡ್ಗನು ಇಲ್ಲೇ ಉಳ್ಕೊಂಡು ನಮ್ಮಿಂದ ಅವನು ಒಂದು ಹತ್ತು ಹದಿನೈದು ನಿಮಿಷ, ಇನ್ನು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಲೇಟ್ ಆಯಿತು, ನಾವೇ ಕರ್ಕೊಂಡು ಹೊರಟ್ವಿ. ಇನ್ನು ಇವರಿಬ್ಬರೇ ನಮ್ಮನೆ ಹತ್ರದಿಂದ ಅಂತ ಹೋಗ್ತಾ ಇರೋದು. ಇನ್ನೊಂದು ಖುಷಿ ವಿಚಾರ ಏನು ಅಂತ ಅಂದರೆ, ನನ್ನ car ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಸುಮಾರು ವರ್ಷ ಆಯಿತು ಕಾರ್ ತೊಗೊಂಡು. ಅವಾಗಿಂದ ಅನ್ಕೊಳ್ತಾನೆ ಇದ್ದೆ, ಆಗಿರಲಿಲ್ಲ. ಯಾಕೆ ಅಂತಂದರೆ ಈ car ಮೇಲೆ ನಂದು ಯೂಟ್ಯೂಬಿಂದ ಸಂಪಾದನೆ ಮಾಡಿರೋ ಒಂದೇ ಒಂದು ಸ್ವಲ್ಪ ಅಮೌಂಟ್ ಇದೆ. ಸೊ ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡಿದ್ದೆ, ನನ್ನ ಚಾನಲ್ ಹೆಸರು ಹಾಕ್ಸೋದಕ್ಕೆ ಇಷ್ಟಪಡ್ತೀನಿ. ನನಗೆ ಎಲ್ಲಾದರೂ ನನ್ನ ಹೆಸರು ನೋಡಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ಇದು ಒಂಥರ ನನಗೆ ಏನೋ ಪ್ರೌಡ್ ಮೂಮೆಂಟು, ಅಥವಾ ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ ನನ್ನ ವ್ಯೂವರ್ಸ್ ಯಾರಾದರೂ ನೋಡಿ ರೆಕಗ್ನೈಸ್ ಮಾಡ್ತಾರೆ ಅನ್ನೋ ಒಂದು ಆಸೆಗೆ ನಾನು ಈ ಒಂದು ಕಾರ್ ಹೆಸರು ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸರಿ ಅಂತ ಹೇಳಿಬಿಟ್ಟು ಅದಕ್ಕೊಂದು ಒಳ್ಳೆ ಟೈಮ್ ಬಂತು, ಹಾಕ್ಸ್ಕೊಂಡೆ. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ಒಂಥರ ಖುಷಿ, ಓವರ್ ಅನ್ಸ್ಬೋದು ಅಥವಾ ಏನಾದರೂ ಅನ್ಸ್ಬೋದು, ಬಟ್ ಅದ್ರ ಫೀಲಿಂಗ್ ಇದೆಯಲ್ಲ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಈ ಚಾನಲ್ ನನಗೊಂದು ಐಡೆಂಟಿಟಿ ಕೊಟ್ಟಿದೆ, ಈ ಚಾನಲ್ ನನಗೊಂದು ಏನೋ ಒಂದು ರೆಸ್ಪೆಕ್ಟ್ ಕೊಟ್ಟಿದೆ. ಸೊ ಒಂದು ಏನೋ ಹೇಳೋಕ್ಕಾಗ್ದಲೇ ಇರೋಷ್ಟು ಖುಷಿ ಕೊಟ್ಟಿದೆ, ಪ್ರೀತಿ ಕೊಟ್ಟಿದೆ. ಸೊ ಇದು ಯಾವಾಗಲೂ ಹಿಂಗೆ ಇರಲಿ ಇಲ್ಲಿ ಅಂತ ನನಗೆ ಚಾನಲಲ್ಲಿ ಯಾವತ್ತು ಏನಾಗುತ್ತೋ ಗೊತ್ತಿಲ್ಲ, ಬಟ್ ನಾನು ಇರೋ ತನಕ, ಈ ಕಾರ್ ಇರೋ ತನಕ ಈ ನೇಮ್ ಎನಿ ಟೈಮ್ ಹಿಂಗೆ ಇರಬೇಕು ಅನ್ನೋದು ನನ್ನ ಆಸೆ. ಅಲ್ಲಿಂದ ಬಂದ ತಕ್ಷಣ ನಾನು ಹೇರ್ ತುಂಬ ಡ್ರೈ ಅನಿಸ್ತಾ ಇತ್ತು, ಗೊತ್ತಿಲ್ಲ ಏಂತಕ್ಕೆ ಈ ಥರ ಡ್ರೈ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ರೆಗ್ಯುಲರಾಗಿ ಆಯಿಲ್ ಅಪ್ಲೈ ಮಾಡ್ತಾನೆ ಇರ್ತೀನಿ, ನೋಡಿದ್ರೆ ಅದು ಹೇರ್ ಡ್ರೈನೆಸ್ ಜಾಸ್ತಿ ಆಗ್ತಾನೆ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ನಾನು ಮನೆಯಲ್ಲೇ ಆನಿಯನ್ ಆಯಿಲ್ ರೆಡಿ ಮಾಡಿರ್ತೀನಲ್ಲ, ಅದನ್ನು ತಲೆ ತುಂಬ ಅಪ್ಲೈ ಮಾಡಿಬಿಟ್ಟೆ ಹೇರ್ ವಾಶ್ ಮಾಡೋದು. ಡೈರೆಕ್ಟಾಗಿ ಹಂಗೆ ವಾಶ್ ಮಾಡಲ್ಲ, ಯಾಕೆ ಅಂತಂದರೆ ಬೇಗ ಕೂದಲು ತುಂಬ ಡ್ರೈ ಆಗುತ್ತೆ. ಬರೀ ಈ ಟ್ರಿಫ್ಲಾ ಚೂರ್ಣ ಬಂದ್ಬಿಟ್ಟು ಕುಡಿಯೋದಕ್ಕಷ್ಟೇ ಅಲ್ಲದೆ ಈ ಹೇರ್ ಪ್ಯಾಕು, ಹೇರ್ ಆಯಿಲು ಮತ್ತು ಫೇಸ್ ಪ್ಯಾಕ್ ಅಪ್ಲೈ ಮಾಡೋದಕ್ಕೂ ಕೂಡ ಈ ಒಂದು ಪೌಡರ್ನ ಯೂಸ್ ಮಾಡ್ಕೊಬೋದು. ಮಲ್ಟಿಪಲ್ ಯೂಸ್ ಆಗುತ್ತೆ. ಸೊ ಇದು ಏನಾದರೂ ನಿಮಗೆ ಸ್ಕಿನ್ನಲ್ಲಿ ಹೆವಿ ಎಣ್ಣೆ ಎಣ್ಣೆ ಅನಿಸ್ತಾ ಇರುತ್ತೆ, ನನ್ನ ಮುಖ ಯಾವಾಗಲೂ ಎಣ್ಣೆ ಥರ ಇರುತ್ತೆ ಅನ್ನೋರು ಖಂಡಿತ ಒಂದೇ ಒಂದು ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಹೇರ್ ಏನು ಆಯಿಲ್ ಎಲ್ಲ ರಿಮೂವ್ ಆಗಿಬಿಟ್ಟು ಫುಲ್ ಫ್ರೆಶ್ ಆಗಿಬಿಡುತ್ತೆ, ಸ್ಕಿನ್ ಸಾಫ್ಟ್ ಆಗುತ್ತೆ. ಜಸ್ಟ್ ಒನ್ ಟ್ವೆಂಟಿ ಮಿನಿಟ್ಸ್ ಅದೇ ಆಟೋಮೆಟಿಕ್ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ವಾಶ್ ಮಾಡಿಕೊಂಡ್ರೆ ನಿಮ್ಗೆ ಒಂದೇ ವಾಶಲ್ಲಿ ಫುಲ್ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ, ಅಷ್ಟು ಎಕ್ಸೆಸ್ ಆಯಿಲ್ನೆಲ್ಲ ತೆಗೆದುಬಿಡುತ್ತೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಹೇರ್ ವಾಶ್ ಮಾಡ್ಕೊಂಡು ಬಂದೆ. ಇನ್ನು ಮಧ್ಯಾಹ್ನಕ್ಕೆ ಏನು ಮಾಡಿದೆ ಅಂತಂದರೆ ಮೆಂತ್ಯ ದಾಲ್ ಮಾಡಿದ್ದೆ. ಸೊ ಅದೆಲ್ಲ ಈಸಿ ರೆಸಿಪಿ ಅಂತ ಹೇಳ್ಬಿಟ್ಟು ನಾನೇನು ಶೇರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇನ್ನು ನಾಳೆ ರಾಘವೇಂದ್ರ ಸ್ವಾಮಿ ಅವ್ರಿಗೆ ಸ್ಪೆಷಲಾಗಿ ಪೂಜೆ ಮಾಡಬೇಕು. ನಮ್ಮ ಅಕ್ಕ ಫೋನ್ ಮಾಡಿ ಮಿಸ್ ಮಾಡ್ದಲೆ ನಿನ್ನ ವಿಶಸ್ನೆಲ್ಲ ದೇವ್ರ ಹತ್ರ ಹೇಳಿ ನೀನು ಪೂಜೆ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ನೈಟೇ ಎಲ್ಲ ತರಿಸ್ಬಿಟ್ಟೆ ನಾನು ಜೆಪ್ಟೋದಲ್ಲೇ. ತುಳಸಿ, ಮೀನು ತುಳಸಿ ಬೇಕಾಗಿತ್ತು, ಹೂವು ಬೇಕಾಗಿತ್ತು. ಬಿಡಿ ಹೂವನೇ ತರಿಸಿ ಕಟ್ಟೋಣ ಮತ್ತು ಇಲ್ಲಾಂದರೆ ಹಾರ ಮಾಡ್ಕೊಳ್ಳೋಣ ಅಂತೇಳಿ ತರಿಸ್ಕೊಂಡೆ. ಇನ್ನು ನನ್ನ ಹೇರ್ ಗ್ರೋತಲ್ಲಿ ನಾನು ಒಂದು ಟ್ರೈ ಮಾಡ್ತಾ ಇರೋ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೇನೋ ಬೆಟರ್ ರಿಸಲ್ಟೇ ಬಂದಿದೆ, ಬಟ್ ನಾನು ಇನ್ನೂ ತೊಗೊಳ್ತಾ ಇದ್ದೀನಿ. ಮುಂದಕ್ಕೆ ಏನಾದರೂ ಇನ್ನೂ ಚೆನ್ನಾಗಾದರೆ ಖಂಡಿತ ನಾನು ನಿಮಗೆ ಹೇಳ್ತೀನಿ. ಇದಕ್ಕೆ ನಾನಿಲ್ಲಿ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ ಅಂತ ಬರುತ್ತಲ್ಲ ಅದು, ಮತ್ತು ಈ ಅಗಸೆ ಬೀಜ ಅಂತಂದರೆ ಈ ಫ್ಲ್ಯಾಕ್ಸ್ ಸೀಡು, ಮೆಂತ್ಯ ಮತ್ತು ಬಿಳಿ ಎಳ್ಳು, ಕಪ್ಪು ಎಳ್ಳಾದರೂ ಓಕೆ, ಬಿಳಿ ಎಳ್ಳಾದರೂ ಓಕೆನೆ. ಕಡಲೆ ಬೀಜ ಬೇಕು ಅಂದರೂ ಹಾಕ್ಕೋಬೋದು. ನಾನಿಲ್ಲಿ ಕಡಲೆ ಬೀಜ ಏನು ಹಾಕ್ಕೊಂಡಿಲ್ಲ. ಈ ಎಲ್ಲ ಬೀಜಗಳನ್ನು ಲೈಟಾಗಿ ಅಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು, ಸುಮ್ಮನೆ ಬರ್ನ್ ಮಾಡೋದು ಅಲ್ಲ, ಇದು ಮಾಡೋದಲ್ಲ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದನ್ನೇ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಳ್ಳೋದು. ಇನ್ನು ಇದಕ್ಕೆ ನಿಮಗೆ ಓಕೆ ಅಂತ ಅಂದರೆ ಸ್ವಲ್ಪ ಕರಿಬೇವನ್ನು ಫ್ರೈ ಮಾಡಿದ್ರೆ ಅದು ಕ್ರಿಸ್ಪಿ ಆಗಿಬಿಡುತ್ತೆ. ಅದು ಆಮ್ಲ ಪೌಡರು ಅದನ್ನೆಲ್ಲ ಯೂಸ್ ಮಾಡ್ಕೋಬೋದು. ಅದೆಲ್ಲ ಕೂದಲು ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಒಂದು ಸಣ್ಣ ಸ್ಪೂನಷ್ಟು ಮೆಂತ್ಯ, ಸ್ವಲ್ಪ ಕಹಿ ಬರುತ್ತೆ ಅಂತ. ಇನ್ನು ಫ್ಲ್ಯಾಕ್ಸೀಡು ಅದನ್ನು ಕೂಡ ನಾವು ಯೂಸ್ ಮಾಡ್ತೀವಿ. ಅದರೊಳಗೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಸ್ಕ್ಯಾಲ್ಪ್ನ ಏನು ಮಾಡುತ್ತೆ, ನರಿಶ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹಾಕೊಳ್ಳೋದು. ಮತ್ತು ಇನ್ನು ಫೆ ಇದು ಮೆಂತ್ಯ ಕಾಳು ಗೊತ್ತಲ್ಲ, ಸ್ಟ್ರೆಂತ್ ಮಾಡುತ್ತೆ ಕೂದಲನ್ನ, ಮತ್ತು ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ. ಅದಕ್ಕೆ ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ತಣ್ಣಗಾಗಕ್ಕೆ ಅಂತ ಇಟ್ಟೆ. ಅದು ಪೌಡರ್ ಮಾಡಿ ಇಟ್ಕೋಬೇಕು. ಇನ್ನು ಅಷ್ಟರೊಳಗೆ ಹೂವು ಎಲ್ಲ ಕಟ್ಕೊಂಡ್ಬಿಡೋಣ ಅಂತ ಹೇಳಿ ಎಲ್ಲನೂ ಕಟ್ಕೊತಾ ಇದ್ದೀನಿ. ಸ್ವಲ್ಪ ಬೀನ್ಸ್ ತರಿಸಿದೆ ಬೆಳಗ್ಗೆ, ಅರ್ಜೆಂಟಾಗಿ ಏನಾದರೂ ಮಾಡೋಕ್ಕಾಗಿಲ್ಲ ಅಂತಂದರೆ ರೊಟ್ಟಿ ಹಾಕಿ ಬೀನ್ಸ್ ಪಲ್ಯ ಮಾಡ್ಕೊಂಬಿಡೋಣ ಅಂತ. ಇನ್ನು ನಾಳೆ ಪೂಜೆ ಅಂತ ಅಂದರೆ ನಾವು ಪೂಜೆ ಟೈಮಲ್ಲೇ ಮನೆ ಕಸ ಗುಡಿಸ್ಲೇಬೇಕು, ನೆಲ ಒರೆಸ್ಲೇಬೇಕು, ರಂಗೋಲಿ ಹಾಕಲೇಬೇಕು. ಸೊ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಬೆಳಗ್ಗೆ ಎಷ್ಟೇ ಬೇಗ ಇದು ಮಾಡಿದ್ರು. ಸದ್ಯಕ್ಕೆ ನಾಳೆ ಎಕ್ಸಾಮ್ಸ್ ಇಲ್ಲ, ಸೊ ಹಾಗಾಗಿ ಆರಾಮಾಗಿ ಪೂಜೆ ಮಾಡ್ಕೋಬಹುದು. ಇನ್ನು ಆ ಒಂದು hair growth ಪೌಡರ್ ಇದೆಯಲ್ಲ, ಅದನ್ನೇನು ನಾನು ಇದು ಮಾಡಿ ಯೂಸ್ ಆಗಿದೆ ಅಂತ ಇಲ್ಲ, ಈಗ ಟ್ರೈ ಮಾಡ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಬಂದರೆ ಕೂಡ ಹೇಳ್ತೀನಿ, ಇಲ್ಲ ನೀವು ಟ್ರೈ ಮಾಡೋಂಗಿದ್ರೆ ಅದನ್ನು ಟ್ರೈ ಮಾಡ್ಬೋದು. ಇದು ಬಂದ್ಬಿಟ್ಟು ಶ್ರೀಗಂಧದ್ದು ಸ್ಟಿಕ್, ಅದನ್ನು ತರಿಸಿದೆ ರಾಯರಿಗೆ ಪೂಜೆ ಮಾಡೋದಕ್ಕೆ ಮೊದಲಿಗೆ. ನಾವು ವಿಷ್ಣು ಅಂದರೆ ವೆಂಕಟರಮಣ ಸ್ವಾಮಿಗೂ ಕೂಡ ನಾವು ಅದನ್ನು ಹಾಕ್ಬೋದು. ಇನ್ನು ಪ್ರಗತಿ ಭಗವದ್ಗೀತೆ ಕ್ಲಾಸಸ್ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ, ಅದನ್ನು ನಿಮಗೆ ಆದಷ್ಟು ಬೇಗ ಹೇಳ್ತೀನಿ. ಆ ಥರ ಅದನ್ನು ಇದು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅಂತ ಹೇಳ್ಬಿಟ್ಟು ಶ್ರೀಗಂಧ ಸ್ಟಿಕ್ ತರಿಸ್ದೆ. ಹೂವು ಎಲ್ಲ ಕಟ್ಟಿ ಎತ್ತಿಟ್ಕೊಂಡೆ. ಅಷ್ಟರೊಳಗೆಲ್ಲ ಬೀಜ ಎಲ್ಲ ಫ್ರೈ ಮಾಡಿಟ್ಟಿದ್ನಲ್ಲ ಅದೆಲ್ಲ ತಣ್ಣಗಾಯಿತು. ಅದನ್ನು ಪೌಡರ್ ಮಾಡ್ಕೊಳ್ಳೋದು. ಇದನ್ನು ಹೆಂಗೆ ತೊಗೊಳ್ಳೋದು ಅಂತ ಅಂದರೆ, ಡೈಲಿ ನಾವು ಒಂದು ಏನು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿ ಒಂದು ಟೀ ಸ್ಪೂನ್ ಡೈಲಿ ತಿನ್ಬೋದು. ಇಲ್ಲಾಂದರೆ ಬೆಚ್ಚಗಿರೋ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಸ್ಮೂದಿ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅಂತಂದರೆ ಹಾಲ್ಗೆ ಹಾಕೊಂಡು ಕುಡಿಬೋದು. ಹೆಂಗಾದರೂ ಸರಿ ಒಂದು ಸ್ಪೂನಷ್ಟು ಒಳಗಡೆ ಇಂಟೇಕ್ ಆದರೆ ಸಾಕು. ಇದು ಹೇರ್ ಫಾಲ್ ಕಡಿಮೆ ಮಾಡುತ್ತೆ, ನೀವು ಹೇರ್ ಗ್ರೋತ್ಗೆ ಪ್ರಮೋಷನ್ ಪ್ರಮೋಟ್ ಕೊಡುತ್ತೆ, ಪ್ರಮೋಷನ್ನೇ ಅಂದ್ಕೊಳ್ಳಿ. ಆಮೇಲೆ ಹೇರ್ನ ತಿಕ್ ಮಾಡುತ್ತೆ, ಸಾಫ್ಟ್ ಮತ್ತು ಶೈನಿ ಮಾಡುತ್ತೆ, ಮತ್ತು ಜೊತೆಗೆ ನಮ್ಮ ಸ್ಕ್ಯಾಲ್ಪ್ ಹೆಲ್ತ್ ಕೂಡ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳಿ ಇದನ್ನು ನಾನು ಪ್ರತಿದಿನ ಒಂದು ಟೀ ಸ್ಪೂನ್ ತಿನ್ನೋದಕ್ಕೆ ಅಂತಲೇ ಮಾಡ್ಕೊಂಡಿರೋದು. ಯಾವುದು ಕೂಡ ಒಂದೇ ದಿನಕ್ಕೆ ಆಗೋದಿಲ್ಲ. ಇವಾಗ ಟ್ರಿಫ್ಲಾ ಚೂರ್ಣ ಅಷ್ಟೇ, ಒಂದರಿಂದ ತ್ರೀ ಮಂತ್ಸ್ ಅದನ್ನು ಕುಡಿದ್ರೇ ನಿಮಗೆ ಪರ್ಟಿಕ್ಯುಲರಾಗಿ ಒಂದೇನೋ ಬೆನಿಫಿಟ್ ಸಿಗೋದು. ಇದು ಕೂಡ ಅಷ್ಟೇ. ಸೊ ಇದನ್ನು ನಾನು ಇವಾಗ ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಇನ್ನೂ ಬೆಟರಾಗಿ ಏನಾದರೂ ರಿಸಲ್ಟ್ ಇದ್ದರೆ. ನಾನು ತೊಗೊಂಡಿದ್ದೀನಿ, ಬಟ್ ಈ ಸೆಕೆಂಡ್ ಟೈಮು ನಾನು ಖಂಡಿತ ಅದನ್ನು ಕೂಡ ಹೇಳ್ತೀನಿ. ಸೊ ನನ್ನಲ್ಲಿ ಏನಾದರೂ ಚೇಂಜಸ್ ಕಾಣಿಸಿದ್ರೆ ನಿಮಗೂ ಒಂದು ಗೊತ್ತಾಗುತ್ತಲ್ವಾ, ಇದು ಯೂಸ್ ಆಗುತ್ತೆ ಇಲ್ಲ ಅಂತ ಹೇಳಿ. ಆಮೇಲೆ ನೀವು ಕೂಡ ಕಂಟಿನ್ಯೂ ಮಾಡ್ಬೋದು. ಇದು ನಾರ್ಮಲಾಗಿ ತಿಂದರೂ ಏನು ಸೈಡ್ ಎಫೆಕ್ಟ್ಸ್ ಅಂತ ಆಗೋ ಅಂತ ಏನು ಇಂಗ್ರೀಡಿಯೆಂಟ್ಸ್ನ ಬಳಸಿಲ್ಲ. ಇದು ನಾರ್ಮಲಾಗಿ ಕೂಡ ನೀವು ಎಲ್ಲ ಚೆನ್ನಾಗಿದೆ ಅಂದ್ರೂ ಕೂಡ ಇದನ್ನು ತಿನ್ಬಹುದು, ಏನು ತೊಂದರೆ ಆಗೋದಿಲ್ಲ. ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಇನ್ನೂ ಸ್ಮೂದಿದಾಗಲಿ, ಜ್ಯೂಸ್, ಮಜ್ಜಿಗೆ, ಬರೀ ಮಜ್ಜಿಗೆ ಕುಡಿಯೋದಕ್ಕಿಂತ ಈ ಫ್ಲ್ಯಾಕ್ಸ್ ಸೀಡ್ ಎಲ್ಲ ಹಾಕೊಂಡು ಹಾಕಿರೋದ್ರದ್ದು ಕುಡಿಬೋದು. ಇದು ಕರಿಬೇವಿನ ಸೊಪ್ಪು ಹಾಕೋಬೋದು, ಆಮ್ಲ ಪೌಡರು ಹಾಕೋಬೋದು. ಸೊ ಇದಿಷ್ಟು ರೆಡಿ ಆಯಿತು.
ಇವಾಗ ತೋರಿಸಿದ್ನಲ್ಲ, ಅದು ಬಂದ್ಬಿಟ್ಟು seeds powder ಅಂತ. ಅದು ಮೇನ್ಲಿ ಅದೆಲ್ಲ ಬೀಜಗಳೇನು ಹಾಕಿದ್ದೀನಲ್ಲ ಅದು ನಮ್ಮ ಕೂದಲಿಗೆ ಬೇಕಾಗುವಂತಹ ಎಲ್ಲಾ ಪೋಷಕಾಂಶನ ಕೊಡುತ್ತೆ. ಹಂಗಾಗಿ ಅದನ್ನ ಡೈಲಿ ಒಂದ್ ಸ್ಪೂನು ಮಜ್ಜಿಗೆಲಾದ್ರೂ ಹಾಕೊಂಡ್ ಕುಡಿಬೋದು, ಮೊಸರಲ್ಲಿ ಹಾಕೊಂಡ್ ಕುಡಿಬೋದು, ಅಥವಾ ಬೆಳಗ್ಗೆ ಹೊತ್ತು ಸ್ಮೂದಿ ಮಾಡಿದ್ರೆ ಮೇಲ್ ಒಂದ್ ಸ್ಪೂನ್ ಹಾಕೊಂಡು ಅಥವಾ ಮಿಕ್ಸ್ ಮಾಡ್ಕೊಂಡ್ ಕುಡಿಬೋದು. ಫ್ರೂಟ್ ಸ್ಮೂದಿ ಎಲ್ಲ ಮಾಡ್ತೀವಲ್ಲ, ಅದಾದ್ರೂ ಮಾಡ್ಕೋಬೋದು. ಇನ್ನ ಏನಾದ್ರೂ ಒಂದು ಸ ಮಾಡ್ತೀನಿ ಅಂತಂದ್ರೆ ಅದ್ರ ಮೇಲೆ ಒಂದ್ ಸ್ಪೂನ್ ಹಾಕೊಂಡು ಆರಾಮಾಗಿ ತಿನ್ಬೋದು. ಅದು ತುಂಬಾ ಯೂಸ್ ಆಗುತ್ತೆ. ನನಗೆ ಮೇನ್ ರೀಸನ್ ಹೇರ್ ಫಾಲ್ ಆಗೋದಕ್ಕೆ ವಾಟರ್, ನೀರ್ ಚೆನ್ನಾಗಿಲ್ಲ, ತುಂಬಾ ಹಾರ್ಡ್ ವಾಟರ್ ಇದೆ ಅದು ಒಂದು. ಅದರಿಂದ ನನ್ನ ಕೂದಲು ಇಷ್ಟು ಡ್ರೈ ಆಗ್ತಾ ಇರೋದು. ಎಷ್ಟು ಆಯಿಲ್ ಹಾಕ್ತೀನಿ ಅಂತ ಅಂದ್ರೆ ನಾನು ಅಷ್ಟು ಆಯಿಲ್ ಹಚ್ಚಿರ್ತೀನಿ, ನೋಡಿದ್ರೆ ನನ್ನ ಕೂದಲೇ ಅಷ್ಟು ಡ್ರೈ ಆಗುತ್ತೆ. ಇವಾಗ ಒಂದ್ ಸ್ವಲ್ಪ ನೋಡಿ ಬೆಟರ್ ಆಗಿದೆ. ಸ್ನಾನ ಮಾಡಿದಿಂದನೇ ನನ್ನ ಕೂದಲು ಪೊರ್ಕೆಗಿಂತ ಪೊರ್ಕೆ ತರ ಆಗ್ಬಿಡುತ್ತೆ. ಆಮೇಲೆ ಸುಮಾರು ಜನ ಈ ಒಂದು ರ್ಯಾಕ್ ಬಗ್ಗೆ ಸುಮಾರು ಎನ್ಕ್ವೈರಿ ಮಾಡಿದ್ರಿ, ತುಂಬಾ ಸ್ಟೇಬಲ್ ಆಗಿದೆ, ಸ್ಟಡಿ ಆಗಿದೆ. ನಾನು ಇದನ್ನ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಕೆಲವೊಂದಿಷ್ಟು ಐಟಮ್ಗಳನ್ನ ಸುಮಾರು ರಿಪೀಟೆಡ್ ಆಗಿ ಕೇಳ್ತಾ ಇರ್ತೀರಾ. ಒಂದು ಈ ರ್ಯಾಕ್ ಆಗಿರ್ಬೋದು, ಆ ಕಾಫಿ ಟೀ ಪೌಡರ್ದು ನಾನೇನು ಸಜೆಷನ್ ಮಾಡಲ್ಲ, ಯಾಕೆ ಅಂತ ಅಂದ್ರೆ ಅದು ಲಾಂಗ್ ಲೈಫ್ ಇಲ್ಲ, ಅದಕ್ಕೆ ಸುಮ್ಮನೆ ನೋಡೋದಕ್ಕೇನೋ ಹಂಗಿದೆ, ಬಟ್ ಅಷ್ಟು ಕ್ವಾಲಿಟಿ ಅಂತ ಹೇಳೋದಿಲ್ಲ, ಅದು ಬೇಡ ಅಂತಾನೆ ಹೇಳ್ತೀನಿ. ಯಾವ್ದಾದ್ರು ಬೆಟರ್ ಒಂದು ಬೌಲ್ದು ಅಂತ ಕೇಳಿದ್ರೆ ಸ್ಟೀಲ್ ಬೌಲ್ ಯೂಸ್ ಮಾಡ್ತೀನಲ್ಲ ಅದು ಅದು ಹಾಕಿರ್ತೀನಿ. ಸಾಲ್ಟ್ ಕೂಡ ನಿನ್ನೆ ಒಬ್ರು ಬಾಕ್ಸ್ ಕೇಳಿದ್ರಿ, ನಾನು ಲಿಸ್ಟ್ ಮಾಡ್ಬಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಆಲ್ ವಿಡಿಯೋದಲ್ಲಿ ಆ ಲಿಂಕ್ ಅನ್ನ ಹಾಕಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಆ ಪ್ರಾಡಕ್ಟ್ ಅನ್ನ ನಾನು ಮೆನ್ಷನ್ ಮಾಡಿರ್ತೀನಿ, ಹೆಸರು ಬರ್ದಿರ್ತೀನಿ. ಇದು ಸಾಲ್ಟ್ ಬಾಕ್ಸು ಮತ್ತೆ ಇದು ಇದ್ರದ್ದೆಲ್ಲ ಅವಾಗ ನಿಮ್ಗೆ ಈಸಿ ಆಗುತ್ತೆ ಲಿಂಕ್ ಓಪನ್ ಮಾಡೋದಕ್ಕೆ. ಇದನ್ನಂತೂ ಸುಮಾರು ಜನ ಈ ರೀಸೆಂಟ್ ಆಗಿ ಕೇಳ್ತಾ ಇದ್ದೀರಾ. ಬಾಡಿಗೆ ಮನೆಗಳಲ್ಲಿ ಅಥವಾ ಈಗ ನಮ್ದೇನ್ ಬಾಡಿಗೆ ಮನೆ ಎಲ್ಲ ಸ್ವಂತ ಮನೆ ಆದ್ರೂ ನಮ್ಗೆ ಬಾಕ್ಸ್ ಸಿಕ್ಕೋದಕ್ಕೆ ಸ್ವಲ್ಪ ನಾನು ಪ್ಲಾನ್ ಮಾಡಿ ಮಾಡಿಸ್ಲಿಲ್ಲ.
ಸುಮಾರು ಜನ ಹೇಳ್ತಾ ಇದ್ರಲ್ಲ, ಇದು ಸ್ವಂತ ಮನೆನಾ, ಏನ್ ನೀವಿರೋದು ಸ್ವಂತ ತಾನೇ, ಯಾಕೆ ಖಾಲಿ ಮಾಡ್ತಾ ಇದ್ದೀರಾ ಅಂತ. ಇದು ಸ್ವಂತ ಮನೆನೇ. ಆದ್ರೆ ಈ ಮನೆನ ನಾವು ಮೊದಲು ಒಂದ್ ವರ್ಷ ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿದ್ವಿ. ನಾವು ಹಲ್ಸೂರ್ ಕ್ವಾರ್ಟರ್ಸ್ ಅಲ್ಲಿ ಇದ್ವಿ ಅವಾಗ, ಅವಾಗ್ಲೇ ತಗೊಂಡ್ಬಿಟ್ಟಿದ್ವಿ ನಾವು. ಇನ್ನ ಖಾಲಿ ಬಿಡಬಾರ್ದು ಮನೆನ ಅಂತ ಹೇಳ್ಬಿಟ್ಟು ನ್ಯೂಲಿ ಮ್ಯಾರಿಡ್, ಅವ್ರಿಗೆ ಮಕ್ಳೇನಿರ್ಲಿಲ್ಲ. ಸೊ ಒನ್ ಇಯರಿಗೆ ಅವ್ರಿಗೆ ನಾವು ಬಾಡಿಗೆ ಕೊಟ್ಟಿದ್ವಿ. ಆಮೇಲೆ ನಾವೇನ್ ಥಿಂಕ್ ಮಾಡಿದ್ವಿ ಅಂತಂದ್ರೆ, ನಾವು ಬರ್ತೀವಲ್ವಾ, ನಾವು ಶಿಫ್ಟ್ ಆಗ್ಬೇಕಾದ್ರೆ ಇಲ್ಲಿ ಕಿಚನ್ ಹತ್ರ ಸ್ವಲ್ಪ ಒಂದು ಮಾಡಿಸಿ, ಒಂದು ಇದಾಕ್ಸಿ, ಮೇಲೆಲ್ಲ ಸ್ವಲ್ಪ ಲೈಟ್ ಹಾಕ್ಸಿ ಒಂದು ಪಾರ್ಟಿಷನ್ ಮಾಡಿಸ್ಬೇಕು. ಹಾಲ್ ಇದೆಯಲ್ಲ, ಹಾಲಲ್ಲಿ ಅಷ್ಟು ಓಪನ್ ಇತ್ತಲ್ಲ, ಅದಕ್ಕೆ ನಾವು ಅಲ್ಲೊಂದು ಸ್ವಲ್ಪ ಡಿಸೈನ್ ಮಾಡಿ ಪಾರ್ಟಿಷನ್ ಮಾಡಿಸ್ಕೊಳ್ಳೋಣ, ಒಂದು ಕ್ರಾಕರಿ ಒಂದು ಕ್ರಾಕರಿ ಯೂನಿಟ್ ಮಾಡಿಸ್ಕೊಳ್ಳೋಣ, ಆ ಹೀಗೆ ಎಷ್ಟೊಂದು ಪ್ಲಾನ್ ಇಟ್ಟಿದ್ವಿ. ಒಂದ್ ಸಿಂಕು, ತುಂಬಾ ಚಿಕ್ಕ ಸಿಂಕು, ಯುಟಿಲಿಟಿ ಏರಿಯಾದಲ್ಲೂ ಒಂದ್ ಸಿಂಕ್ ಮಾಡಿಸ್ಬೇಕು ಅಂತ. ಅದು ಏನಾಯ್ತು, ಗೃಹ ಪ್ರವೇಶ ಟೈಮಲ್ಲಿ ನಮ್ಗೆ ಅಷ್ಟು ಆಗ್ಲಿಲ್ಲ ಮಾಡ್ಸೋದಕ್ಕೆ. ಸರಿ, ಮನೆಗೆ ಹೋದ್ಮೇಲೆ ನಿಧಾನಕ್ಕೆ ಒಂದೊಂದೇ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಆಮೇಲೆ ಆಮೇಲೆ ಏನ್ ಅನ್ಸ್ತು ಅಂತಂದ್ರೆ, ಅಪಾರ್ಟ್ಮೆಂಟ್ ಮನೆಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರು ಅದು ವೇಸ್ಟ್ ಆಗತ್ತೆ. ಆ ನಮಗೂ ಏನೋ ಒಂದು ಸೈಟ್ ತಗೊಂಡು ಮನೆ ಕಟ್ಬೇಕು ಅಂತ ಆಸೆ ಇತ್ತು. ಈ ತರ ಇದು ಸುಮ್ನೆ ಜಸ್ಟ್ ಈಗ ಮಕ್ಳ ಎಜುಕೇಶನ್ ಆಗೋ ತನಕ ಈ ಏರಿಯಾಗಳಲ್ಲೆಲ್ಲ ನಾವು ಸೈಟ್ ತಗೊಂಡ್ ಮನೆ ಕಟ್ಟಕ್ಕಾಗಲ್ಲ ಅಂತ. ಹಂಗಾಗಿ ಮನೆನ ಸ್ವಲ್ಪ ಸಿಂಪಲ್ ಆಗಿ ವುಡ್ ವರ್ಕ್ ಎಲ್ಲ ಮಾಡಿಸ್ಕೊಂಡು ಬಾಡಿಗೆ ಕೊಟ್ಟಿದ್ವಿ ಅರ್ಜೆಂಟ್ಗೆ ಅಂತ. ಅದಕ್ಕೆ ಇದು ಹಂಗಿದೆ, ಇದ್ರದ್ದು ಬೇರೆ ಪ್ಲಾನೇ ಇತ್ತು. ಸೊ ಆ ಥರ ಆಗ್ಲಿಲ್ಲ. ಅದಕ್ಕೆ ಅಂದ್ರೆ ಏನ್ ಹೇಳಕ್ ಹೋಗಿ ಏನ್ ಹೇಳ್ತಾ ಇದ್ದೀನಿ, ಈ ಬಾಕ್ಸ್ ಎಂತಕ್ ಮಾಡಿಸ್ದ್ವಿ ಅಂತಂದ್ರೆ, ಇದು ಅದೇ ಸ್ಟೋರೇಜ್ ಬಾಕ್ಸ್ಗೆ ಸ್ವಲ್ಪ ತುಂಬಾ ಸಾಲ್ಟೇಜ್ ಇದೆ ನಮ್ಮ ಮನೇಲಿ, ಅಷ್ಟು ಸ್ಟೋರೇಜ್ ಬಾಕ್ಸ್ ಇಡಕ್ಕಾಗಲ್ಲ, ಗ್ರೋಸರಿಗೆ ಬೇಕಲ್ವಾ. ಹಂಗೂ ನನ್ನ ಫ್ರೆಂಡ್ ಒಬ್ರು ಸಜೆಸ್ಟ್ ಮಾಡಿದ್ರು, ಫ್ರಿಜ್ ಏನಾದ್ರೂ ಒಂದ್ ಕಡೆ ಶಿಫ್ಟ್ ಮಾಡಿಲ್ಲ ಅಂತಂದ್ರೆ ಆ ಕಾರ್ನರ್ ಫುಲ್ ಗೋಡೆ ಕಾಲಿದೆಯಲ್ಲ ಅಲ್ಲಿ ಫುಲ್ಲು ಒಂದು ಮಾಡಿಸ್ಕೊಂಬಿಡಿ, ದೊಡ್ಡದು ಇವಾಗೆಲ್ಲ ಫುಲ್ ಗ್ರೋಸರಿಗೆ ಒಂದು ಆರ್ಡರ್ ಬರುತ್ತಲ್ಲ, ಸೊ ಯೂಸ್ ಆಗತ್ತೆ ಅಂತ. ಅದು ಮಾಡ್ಬೋದಾಗಿತ್ತು. ಸದ್ಯಕ್ಕೀಗ ನಾವೇನು ಇದಕ್ಕೆ ಮಾಡುವಂಥದ್ದಿಲ್ಲ. ಬೇಕಂದ್ರೆ ಇದ್ರದ್ದು ಲಿಂಕ್ ಹಾಕಿರ್ತೀನಿ. ಇನ್ನ ನನ್ನ ಹಸ್ಬೆಂಡ್ ಊರಿಗೆ ಹೋಗಿದ್ರಲ್ಲ, ಊರಲ್ಲಿ ಏನಂತ ಅಂದ್ರೆ ಸಿಕ್ಕಾಪಟ್ಟೆ ನಿಮ್ಗೆ ನಾನು ಯಾವಾಗ ಹೋಗಿ ತೋರಿಸ್ತೀನೋ ಅಂತ ಇದೆ. ಆ ಪಾಪ ಸಡನ್ಲಿ ವಿಡಿಯೋ ಕಾಲ್ ಮಾಡು, ಕಾಲ್ ಓಪನ್ ಮಾಡು, ಫೋನ್ ಓಪನ್ ಮಾಡು, ವಿಡಿಯೋ ಕಾಲ್ ಓಪನ್ ಮಾಡು ಅಂತ. ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ನಾವು ಹಾಕಿದ್ದು ನುಗ್ಗೆ ಮರ ಇರ್ಬೋದು ಅಥವಾ ಸೀಬೆ ಹಣ್ಣು ಬಾ ಎಲ್ಲಾನು ಕೂಡ ಕಾಯಿ ಬಂದಿದೆ, ಗಿಡ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಅವ್ರಿಗೆ ಫುಲ್ ಫುಲ್ ಖುಷಿ. ನನಗೆ ಬಂದು ವಿಡಿಯೋ ಕಾಲ್ ಮಾಡಿ ವಿಡಿಯೋದಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ನೋಡು ಸೀಬೆ ಹಣ್ಣು ನೋಡು, ಇದು ನೋಡು, ಒಂಥರ ಏನೋ ರೆಡ್ ಕಲರ್ ಸೀಬೆ ಹಣ್ಣು ಹಾಕಿದ್ದಾರೆ, ಅಂದ್ರೆ ಮೇಲ್ಗಡೆ ನೋಡೋಕ್ಕೂ ರೆಡ್ ಇದೆ ಅಂತೆ, ಅದು ನೋಡು ಇದು ನೋಡು ಅಂತ ಅವ್ರ ಖುಷಿನ ಎಷ್ಟು ಖುಷಿ ಆಗ್ತಾ ಇತ್ತು ಅವ್ರಿಗೆ ಅಂತಂದ್ರೆ, ನುಗ್ಗೆ ಗಿಡದಲ್ಲಿ ಎಲ್ಲ ಹೂವು ಬಂದಿದೆ ನೋಡು, ಆ ಇದನ್ನ ಇವಾಗ ಬಿಡಂಗಿಲ್ಲ, ಎಲ್ಲ ಕಟ್ ಮಾಡ್ತೀನಿ, ನೆಕ್ಸ್ಟ್ ಕಾಯಿ ಬರಲ್ಲ ಹಂಗೆ ಹಿಂಗೆ ಅಂತ. ಸೊ ನಾವ್ ಯಾವತ್ತೋ ನಿಮ್ಗೆ ವಿಡಿಯೋದಲ್ಲಿ ಹಾಕಿದ್ದೆ, ಊರಿಗೆ ಗಿಡ ಎಲ್ಲ ನಾವು ಇದಕ್ಕೆ ಹೋಗಿದ್ದು, ಜಿ ಕೆ ವಿ ಕೆಗೆ ಹೋಗಿದ್ದು, ಅಲ್ಲಿಂದ ಗಿಡ ತಗೊಂಡ್ ಹೋಗಿದ್ದು. ಆ ಏನೋ ಖುಷಿ ಗಿಡಗಳು ಬೆಳೆಯೋದ್ ನೋಡೋದಕ್ಕೆ, ಮಕ್ಳು ಬೆಳೆಯೋ ತರ ನಮ್ಗೆ ಗಿಡಗಳು ಬೆಳೀತಾ ಇದ್ರೆ ನೋಡೋಕ್ ಖುಷಿ. ಚಿನ್ನು ಹಾಯ್ ಮಾಡು,
Hi.
Good night ಹೇಳು.
Good night,
ನಾಳೆ ರಾಯರದ ಪೂಜೆ ಇದೆ. ಹಾಗೆ ನೈಟ್ ಸೂಟು ಸುಮಾರು ಜನ ಲಿಂಕ್ ಕೇಳಿದ್ರಿ, ಅದ್ರದ್ದು ಒಂದು ಕಲೆಕ್ಷನ್ ವಿಡಿಯೋ ಮಾಡ್ತೀನಿ. ಯಾಕೆಂತಂದ್ರೆ ಹಾಕೊಂಡಿರೋ ಪ್ರತಿಯೊಂದು ವಿಡಿಯೋದಲ್ಲೂ ಹಾಕಿದ್ರು ಕೆಲವೊಂದ್ಸರಿ ಲಿಂಕ್ ಸಿಗಲ್ಲ. ಇನ್ನೊಂದು ಸ್ವಲ್ಪ ಈಗ ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ, ಪ್ರಗತಿಗೆ ಸ್ವಲ್ಪ ನನಗೆ ಸ್ವಲ್ಪ ತಗೊಳ್ಳೋದಿದೆ. ಇದೆಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಏನ್ ಗೊತ್ತಾ, ನನಗೆ ಒಂದ್ ವಾಶ್ ಆದ್ಮೇಲೆ ನಾನು ನಿಮ್ಗೆ ಹೇಳ್ತಾ ಇರೋದು, ಒಂದ್ ವಾಶ್ ಏನ್ ಎರಡು ವಾಶ್ ಎಲ್ಲ ಆಯ್ತು. ಸೈಜ್ ಸ್ವಲ್ಪ ಲೂಸ್ ಆಗಿ ತಗೊಳ್ಳಿ. ಈಗ ನನಗೆ ಸ್ಮಾಲ್ ತಗೊಂಡ್ರೆ ನಾನು ಮೀಡಿಯಂ ತಗೋಬೇಕು. ನೀವೇನಾದ್ರೂ ಮೀಡಿಯಂ ಇದ್ರೆ ಒಂದ್ ಎಕ್ಸ್ಟ್ರಾ ತಗೊಳ್ಳಿ, ಯಾಕೆಂದ್ರೆ ನೀರಿಗೆ ಹಾಕಿದ್ಮೇಲೆ ಸ್ವಲ್ಪ ಶ್ರಿಂಕ್ ಆಗ್ತಾ ಇದೆ ಹಂಗ ಅನ್ನಿಸ್ತು. ಸೊ ಹಂಗಾಗಿ ನಾನು ನಿಧಾನಕ್ಕೆ ಹೇಳೋಣ ಅಂತ ಹೇಳಿ ಸುಮ್ಮನೆ ಅದೇ. ಇನ್ನು ಆ ಕಾಟನ್ ಪ್ರಗತಿ ಹಾಕಿದ್ರಲ್ಲ, ಆ ಡ್ರೆಸ್ ಬಗ್ಗೆ ಸುಮಾರು ಜನ ಕೇಳಿದ್ರಿ. ನಾನು ಅದನ್ನೆಲ್ಲ ಒಂದು ಇದ್ರಲ್ಲಿ ಹಾಕ್ತೀನಿ, ಅವಾಗ ನಿಮ್ಗೂ ಈಸಿ ಆಗುತ್ತೆ.
Mummy.
ಹ್ಮ್ ನನಗೆ ಪಿಂಪಲ್ ಎಲ್ಲ ಆಗ್ತಾ ಇರೋ ಮೇನ್ ರೀಸನ್ ಬಂದ್ಬಿಟ್ಟು ನಿದ್ದೆ ಸರಿಯಾಗಿ ಆಗ್ತಾ ಇಲ್ಲ, ಸ್ಟ್ರೆಸ್ ಆಗ್ತಾ ಇದೆ ಈ ನನ್ನ ಮಗನಿಂದ. ಒಂದ್ ಗಂಟೆ ಆದ್ರೂ ಮಲ್ಗಲ್ಲ ಅದಕ್ಕೆ. ಸರಿ ಹೋಗು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನೇನಾದರೂ ಇದ್ರೆ ಬೇರೆ ಥರ ವ್ಲಾಗ್ಸ್ ಅಥವಾ ಏನಾದರೂ ಇದ್ರೆ ನನಗೆ ಸಜೆಷನ್ ಕೊಡಿ, ಈ ಥರ ಮಾಡಿ, ಈ ಥರದ ಬಗ್ಗೆ ಹೇಳಿ ಅಂತ. ಖಂಡಿತ ನಾನು ಆ ಥರ ವಿಡಿಯೋಸ್ ಅದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನೀವು ಎಷ್ಟು ಜನ ಲೈಕ್ ಮಾಡ್ತೀರೋ ಆ ವಿಡಿಯೋಗೆ ಅಷ್ಟು ತೂಕ ಬರುತ್ತೆ. ದಯವಿಟ್ಟು ಅಂದರೆ ನನಗೆ ಸಮಾಧಾನ ಆಗುತ್ತೆ, ಇಷ್ಟು ಜನ ಇಷ್ಟು ಇಷ್ಟು ಜನ ನೋಡಿ ಇಷ್ಟೇ ಲೈಕ್ಸ್ ಬಂತ ಅಂದಾಗ ಏನೋ ಮಿಸ್ಸಿಂಗ್ ಅಂತ ನಾನು ಅನ್ಕೊಳ್ತಾ ಇರ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.